ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my another vlog. ಇವತ್ತಿನ ತಮ್ಲೈನ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಎಸ್, ಇವತ್ತು ನಾವು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೊಂಥರ ಸಡನ್ ಪ್ಲಾನ್ ಅಂತಾನೆ ಹೇಳ್ಬೋದು. ಸುಮಾರು ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಆಗ್ತಾ ಇರಲಿಲ್ಲ. ಸೊ ನಾವು ಹೋಗಿದ್ದು ಸಂಡೇ, ಸ್ಯಾಟರ್ಡೆ ನೈಟ್ ಡಿಸೈಡ್ ಮಾಡಿದ್ವಿ ಹೋಗೋದು ಅಂತ ಹೇಳ್ಬಿಟ್ಟು. ಬೆಂಗಳೂರಿಂದ ತುಂಬಾನೇ ಹತ್ರ ಅಲ್ವಾ, ಹಾಗಾಗಿ ನಾವು ಟಿಫನ್ ಮುಗಿಸ್ಕೊಂಡೇ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅರೌಂಡ್ ಒಂದು 9, 9:30 ಆಗಿತ್ತು ಮನೆ ಬಿಟ್ಟಾಗ. ಫಸ್ಟ್ ಕೇಳಿದಾಗ ಅಭಯ್ ಬರಲ್ಲ ಅಂತ ಹೇಳ್ದ. ಇನ್ನು ನಾವೆಲ್ಲರೂ ಹೊರಟು ರೆಡಿ ಆಗಿದ್ದಾಗ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಎದ್ಬಿಟ್ಟು ರೆಡಿ ಆದ. ಸೊ ಅದಕ್ಕೋಸ್ಕರ ಅವರಮ್ಮ ಟಿಫನ್ ಮಾಡಿಸ್ತಾ ಇದ್ದಾರೆ ಅವನಿಗೆ. ನಾನು ಆ್ಯಸ್ ಯೂಶುವಲ್ ತುಂಬ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಹೊರಡೋ ಗಡಿ ಬಿಡಿಲಿ ಹೆಚ್ಚು ವಿಡಿಯೋಸ್ ಮಾಡ್ಕೊಳಕ್ ಆಗಿಲ್ಲ ನನಗೆ. ಇನ್ನು ನಮ್ಮನೆಯಿಂದ ನಾನು, ಅತ್ತೆ, ಸ್ಕಂದ, ಅಭಯ್, ಹಸ್ಬೆಂಡ್ ಮತ್ತೆ ಹಸ್ಬೆಂಡ್ ಕೊಲೀಗ್ ಒಬ್ರು ಬರ್ತಾ ಇದ್ದಾರೆ. ನಮ್ದು ಹರಕೆ ಇತ್ತು, ಹಸ್ಬೆಂಡ್ ಕೊಲೀಗ್ ಕೂಡ ಏನೋ ಹರಸ್ಕೊಂಡಿದ್ರಂತೆ ಬರ್ತೀನಿ ಅಂತ. ಹಾಗಾಗಿ ಎಲ್ಲರೂ ಹೊರಟಿದೀವಿ. ಮಾವ ಮತ್ತೆ ಅಭಯರಮ್ಮ ಮನೇಲೇ ಇರ್ತಾರೆ. ಇನ್ನು ನಾವು ಮನೆಯಿಂದ ಹೊರಟಾಗ 9:30ನೂ ಆಗಿರಲಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಬಿಸಿಲಿದೆ. ಸೊ ಹೇಗಪ್ಪ ಈ ಒಂದು ಬಿಸಿಲಲ್ಲಿ ಹೋಗಿ ಬರೋದು ಅಂತ ಅನ್ಸುತ್ತೆ. ಕಾರಲ್ಲಿ AC ಹಾಕೊಂಡೋದ್ರು ಕೂಡ ನಮಗೆ ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಹೆವಿ ಬಿಸಿಲಿದೆ. ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲಿದೆ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಆದ್ರೂ ಕೂಡ ಮತ್ತೊಮ್ಮೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ಗೊರವನಹಳ್ಳಿ ಕ್ಷೇತ್ರ ಇರೋದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ. ಬ್ಯಾಂಗ್ಳೂರಿಂದ ಅರೌಂಡ್ ಒಂದು 90 to 95 kilometres ಆಗುತ್ತೆ. ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನಾನು ಮೂರನೇ ಸಲ ವಿಸಿಟ್ ಮಾಡ್ತಾ ಇರೋದು. ಹಸ್ಬೆಂಡು ಮದ್ವೆಗಿನ್ನ ಮುಂಚೆ ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಹರ್ಸ್ಕೊಂಡಿದ್ರಂತೆ, ಮದುವೆ ನಂತರ ಬಂದು ನಾವು ದಂಪತಿ ಸಮೇತ ತಾಯಿ ದರ್ಶನ ಮಾಡ್ತೀವಿ ಅಂತ. ಸೊ ಆವಾಗ ಒಂದ್ಸಲ ಹೋಗಿದ್ವಿ. ಸೆಕೆಂಡ್ ಟೈಮ್ ನಮ್ಮ ಸಿಸ್ಟರ್ ಇಲ್ಲ ಅವರೆಲ್ಲ ಬಂದಾಗ ಅವ್ರನ್ನ ಕರ್ಕೊಂಡು ಹೋಗಿದ್ವಿ ಈ ಒಂದು ದೇವಸ್ಥಾನಕ್ಕೆ. ಆವಾಗ ಅತ್ತೆ ಹರ್ಸ್ಕೊಂಡಿದ್ರಂತೆ. ಸೊ ಮಗನಿಗೆ ಮಗು ಆದ್ರೆ ಬಂದು ಸೀರೆ ಮಡ್ಲಕ್ಕಿ ಎಲ್ಲ ಕೊಡ್ತೀವಿ ಅಂತ. ಆ ಹರಕೆನ ತೀರಿಸ್ಲಿಕ್ಕೆ ಅಂತ ಇವತ್ತು ನಾವು ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿದ್ದು. ಸಂಡೇ ಆದ್ರೂ ಕೂಡ ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ ಇವತ್ತು, ಸ್ವಲ್ಪ ಜನ ಕಮ್ಮಿನೇ ಇದ್ರು ಅಂತ ಹೇಳ್ಬೋದು. ಇನ್ನು ಸ್ಕಂದ ಬೆಳಗ್ಗೆ ಬೇಗ ಎದ್ದಿದ್ರಿಂದ ಇನ್ನೇನ್ ದೇವಸ್ಥಾನ ಸ್ವಲ್ಪ ಹತ್ರದಲ್ಲೇ ಇತ್ತು, ಆವಾಗಲೇ ನಿದ್ದೆ ಮಾಡ್ಬಿಟ್ಟ ಅವನು. ಎಷ್ಟು ಫೋರ್ಸ್ ಮಾಡಿದ್ವಿ ಎದ್ದೇಳ್ಸಕ್ಕೆ, ಎದ್ದೇಳಲೇ ಇಲ್ಲ ಅವನು. ಇನ್ನು ಮಹಾಲಕ್ಷ್ಮಿಗೆ ತಾವರೆ ಹೂವು ಅಂದರೆ ತುಂಬಾ ಇಷ್ಟ. ಅಲ್ಲೇ ತಾವರೆ ಹೂವನ್ನ ಸೇಲ್ ಮಾಡ್ತಾಯಿದ್ರು, ಅದನ್ನು ತೊಗೊಂಡ್ವಿ. ನಮ್ಮ ಮನೆಯಿಂದನೇ ನಾವು ಸೀರೆ, ಮಡ್ಲಕ್ಕಿ, ಹಾಗೆ ನಮ್ಮ ನಾದಿನಿ ಒಂದು ಬಳೆ ಕುಚ್ಚನ್ನ ತೊಗೊಂಡು ಬಂದಿದ್ರಿ. ಅವರೇನೋ ಅಂದ್ಕೊಂಡಿದ್ರಂತೆ ಬಳೆ ಕುಚ್ಚನ್ನ ಕೊಡ್ತೀನಿ ಅಂತ. ಸೊ ಅದನ್ನು ಕೂಡ ತೊಗೊಂಡ್ವಿ. ಇನ್ನು ಒಳಗಡೆ ಅಲ್ಲಿ ಕೂರ್ಲಿಕ್ಕೆ ಬಿಡಲ್ಲ, ಹಾಗಾಗಿ ಇಲ್ಲೇ ಹೊರಗಡೆನೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆ ಬೈಕ್ ವಿಡಿಯೋ ಮಾಡು ಅಂತ ಕೊಟ್ಟರೆ ಅವ್ನು ಸರಿಯಾಗಿ ವಿಡಿಯೋನೇ ಮಾಡಿಲ್ಲ. ಇನ್ನು ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದ ಬಗ್ಗೆ ಸುಮಾರು ಜನ ಕೇಳಿರ್ತೀರ. ಆ ಒಂದು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಎಷ್ಟು ಫೇಮಸ್ಸೋ, ಎಷ್ಟು ಪವರ್ಫುಲ್ಲು, ಅಷ್ಟೇ ಪವರ್ಫುಲ್, ಅಷ್ಟೇ ಫೇಮಸ್ ಅಂತಲೇ ಹೇಳ್ಬೋದು ನಮ್ಮ ಕರ್ನಾಟಕದಲ್ಲಿರುವಂಥ ಈ ಒಂದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ನೀವು ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ಈ ತಾಯಿ ದರ್ಶನ ಮಾಡ್ಕೊಂಡು ಬನ್ನಿ, ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ.
ಸುಮಾರು ಚೇಂಜಸ್ ಆಗಿದೆ ಈ ಒಂದು ದೇವಸ್ಥಾನದಲ್ಲಿ. ಮೊದಲೆಲ್ಲ ಡೈರೆಕ್ಟಾಗಿ ಎಂಟ್ರಿ ಇತ್ತು, ಇವಾಗೆಲ್ಲ ರೌಂಡ್ ಹಾಕ್ಕೊಂಡು ಮೆಟ್ಲೆಲ್ಲ ಹತ್ತಿ ಇಳಿಯುವಂಥದ್ದೆಲ್ಲ ಮಾಡಿದ್ದಾರೆ. ಇನ್ನು ನಾವು ತಗೊಂಡೋಗಿರುವಂಥ ಸೀರೆ ಮಡ್ಲಕ್ಕಿ ಏನಿದೆ ಅದನ್ನ ದೇವಸ್ಥಾನದೊಳಗಡೆ ಕೂಡ ತಗೊಂಡೋಗ್ಲಿಕ್ಕೆ ಬಿಡೋದಿಲ್ಲ. ಹೊರಗಡೆ ಒಂದು ಚಿಕ್ಕದಾಗಿ ಲಕ್ಷ್ಮೀ ಮೂರ್ತಿನ ಇಟ್ಟಿದ್ದಾರೆ. ನಾವು ತಗೊಂಡೋಗಿರುವಂಥ ಸೀರೆನ ಆ ದೇವ್ರ ಮೇಲೆ ಹಾಕ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಕೊಡ್ತಾರೆ. ಅಭಯರಮ್ಮ ಒಂದು ಬಳೆ ಕುಚ್ಚನ್ನ ದೇವರಿಗೆ ಕೊಡ್ತೀನಿ ಅಂತ ಅನ್ಕೊಂಡಿದ್ರಂತೆ. ಸೊ ಅದನ್ನು ಕೂಡ ನಾವು ತಗೊಂಡೋದಾಗ ಅವರು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಕೊಟ್ಟರು. ಇಲ್ಲಿ ಬಂದಿರುವಂಥ ಮುತ್ತೈದೆಯವರಿಗೆ ಈ ಬಳೆನ ಹಂಚ್ಬಿಡಿ ಅಂತ ಹೇಳಿದ್ರು. ಸೊ ನಾವು ಕೂಡ ಒಂದೆರಡು ಬಳೆನ ಹಾಕ್ಕೊಂಡು ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಬಳೆನೆಲ್ಲ ಹಂಚಿದ್ವಿ. ಎಲ್ಲರೂ ತುಂಬಾನೇ ಖುಷಿಯಾಗಿ ತಗೊಂಡ್ರು. ಈ ಒಂದು ಮಹಾಲಕ್ಷ್ಮಿ ಕ್ಷೇತ್ರದ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ಅಂತಾನೆ ಹೇಳ್ಬೋದು. ಲಕ್ಷಾಂತರ ಜನ ಬಂದು ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಾರೆ. ಮದುವೆ ಆದ್ರೆ, ಸಂತಾನ ಆದ್ರೆ, ಮತ್ತೊಂದು ಹಣಕಾಸಿನ ಸಮಸ್ಯೆ, ಮನೆ ಕಟ್ಟೋದಿರ್ಬೋದು, ಸಾಲಬಾಧೆ ಇರ್ಬೋದು, ನೀವು ಏನಾದ್ರೂ ಹರಕೆ ಕಟ್ಕೊಂಡು ಹೋಗಿ ಅದು ಈಡೇರ್ತು ಅಂತ ಅಂದ್ರೆ ನಿಮ್ಗೆ ಅನುಕೂಲ ಆಗುವಂತ ಸೇವೆನ ಇಲ್ಲಿ ಬಂದು ಸಲ್ಲಿಸ್ಬೋದು. ಇನ್ನು ಲಕ್ಷ್ಮೀ ದೇವಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಇಲ್ಲಿ ಬಂದು ನಿಮ್ಗಿರುವಂಥ ಕಷ್ಟಗಳನ್ನ ಬೇಡ್ಕೊಂಡ್ರೆ, ತಾಯಿ ನನ್ನನ್ನು ಕಾಪಾಡು ಅಂತ ಕೇಳ್ಕೊಂಡ್ರೆ ಸಾಕು, ತಾಯಿ ಅಲ್ಲೇ ನಿಮ್ಮನ್ನ ಹರಸ್ತಾಳೆ. ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಂದು ಬೇಡ್ಕೊಂಡ್ರೆ ನಿಮಗೆ ಪರಿಹಾರ ಸಿಗುತ್ತೆ. ಅದಕ್ಕೆ ಅಂತಾನೆ ಲಕ್ಷಾಂತರ ಜನ ಈ ದೇವಸ್ಥಾನಕ್ಕೆ ಬಂದು ದೇವಿ ದರ್ಶನ ಮಾಡಿ ತಮಗೆ ಅನುಕೂಲವಾಗಿರುವಂಥ ಹರಕೆಗಳನ್ನು ಕಟ್ಕೊಳ್ತಾರೆ. ಹಾಗೆ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬಾನೇ ವಿಶೇಷವಾಗಿರುವಂಥ ಪೂಜೆ ನಡೆಯುತ್ತೆ. ತುಂಬ ಜನ ಕೂಡ ಸೇರಿರ್ತಾರೆ ಈ ಒಂದು ದೇವಸ್ಥಾನದಲ್ಲಿ. ಇನ್ನು ಈ ಒಂದು ಮಹಾಲಕ್ಷ್ಮಿ ತಾಯಿ ಇಲ್ಲಿ ಬಂದು ನೆಲೆಸಿರೋದಕ್ಕೆ ಒಂದು ಕತೆ ಇದೆ. ಅಲ್ಲಿನ ಜನರು ಹೇಳುವಂತ ರೀತಿ ನಾನು ಸ್ವಲ್ಪ ತಿಳ್ಕೊಂಡಿರೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಒಂದು ಗೊರವನಹಳ್ಳಿಲಿ ಇದ್ದಂತಹ ಅಬ್ಬಯ್ಯ ಅನ್ನೋರಿಗೆ ಪದೇ ಪದೇ ಒಂದು ಹೆಣ್ಣಿನ ಅಶರೀರವಾಣಿ ಕೇಳಿಸ್ತಾ ಇರುತ್ತಂತೆ, ನಾನು ನಿಮ್ಮ ಮನೇಲಿ ಬಂದು ನೆಲೆಸ್ತೀನಿ, ನಂಗೆ ಜಾಗ ಕೊಡು ಅಂತ. ಸೊ ಅವಾಗ ಅಬ್ಬಯ್ಯ ಅನ್ನೋರು ಅವರ ಒಂದು ತಾಯಿಗೆ ಹೇಳ್ತಾರಂತೆ, ಈ ತರ ಹೆಣ್ಣಿನ ಒಂದು ಅಶರೀರವಾಣಿ ಪದೇ ಪದೇ ಕೇಳಿಸ್ತಾ ಇರುತ್ತೆ, ಏನ್ ಮಾಡೋದು ಅಂತ ಹೇಳಿದಾಗ ಅವರ ತಾಯಿ ಹೇಳ್ತಾರಂತೆ, ನೀನು ದೇವರಾದರೆ ಬಾ, ದೆವ್ವವಾದರೆ ಬರಬೇಡ ಅಂತ ಹೇಳ್ತಾರಂತೆ. ಅದೇ ರೀತಿಯಾಗಿ ಅಬ್ಬಯ್ಯನವರು ಆ ಅಶರೀರವಾಣಿಗೆ ಈ ರೀತಿ ಹೇಳಿದಾಗ ಅಲ್ಲೇ ಇರುವ ಒಂದು ಕೊಳದಿಂದ ತಾಯಿ ಮಹಾಲಕ್ಷ್ಮಿ ಎದ್ದು ಬಂದು ಈ ಒಂದು ಕ್ಷೇತ್ರದಲ್ಲಿ ನೆಲೆಸ್ತಾಳಂತೆ. ಈ ರೀತಿಯಾಗಿ ತಾಯಿ ಮಹಾಲಕ್ಷ್ಮಿ ಬಂದು ಈ ಒಂದು ಗೊರವನಹಳ್ಳಿ ಕ್ಷೇತ್ರದಲ್ಲಿ ನೆಲೆಸ್ತಾಳೆ. ಇದರ ನಂತರ ಕಮಲಮ್ಮನವರು ಈ ಇಡೀ ದೇವಸ್ಥಾನದ ಉಸ್ತುವಾರಿನ ತಗೊಳ್ತಾರೆ. ಪ್ರತಿನಿತ್ಯ ಬರುವಂತ ಭಕ್ತಾದಿಗಳಿಗೆ ಅನ್ನ ದಾಸೋಹದ ವ್ಯವಸ್ಥೆನ ಮಾಡ್ತಾರೆ. ನಾವು ಲಾಸ್ಟ್ ಒಂದು 5 to 6 years back ಹೋದಾಗ ಈ ಒಂದು ದೇವಸ್ಥಾನ ಹೇಗಿತ್ತು, ಇವಾಗ ಹೋದಾಗ ಯಾವ ರೀತಿ ಇದೆ ಅಂತ ಅಂದ್ರೆ ತುಂಬಾನೇ ಚೇಂಜಸ್ ಆಗಿದೆ, ತುಂಬಾ ಡೆವಲಪ್ಮೆಂಟ್ ಆಗಿದೆ ಈ ಒಂದು ಕ್ಷೇತ್ರದಲ್ಲಿ. ಹಾಗೆ ಬರ್ತಾ ಇರುವಂತ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ.
ರೊಟೇಟ್ ಮಾಡು.
ಸುಮ್ಮನೆ ವಹಿಸ್ಕೊಂಡಿಯಾ ಕೂತ್ಕೋ ಸುಮ್ಮನೆ.
ಎಲ್ಲ ರೊಟೇಷನ್ ಆಗುತ್ತೆ.
ಇಲ್ಲ ನೀನು.
ಇಲ್ಲಿರುವಂತ ಊಟದ ಹಾಲಲ್ಲಿ ರೊಟೇಷನ್ ಚೇರ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಏನೋ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ನಾನು ಒಳ್ಳೆ ಚಿಕ್ಕ ಮಕ್ಳ ತರ ಚೇರ್ ಅಲ್ಲಿ ಕುತ್ಕೊಂಡು ರೊಟೇಷನ್ ಆಗ್ತಾ ಇರೋ ವಿಡಿಯೋ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬೈತಾ ಇದ್ರು. ಇನ್ನ ಸ್ಕಂದನು ಕೂಡ ಈ ಒಂದು ರೊಟೇಷನ್ ಚೇರ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ.
ಇನ್ನು ಊಟ ಕೂಡ ತುಂಬಾ ಚೆನ್ನಾಗೇ ಇತ್ತು. ಅನ್ನದಿಂದ ಪಾಯಸ ಮಾಡಿದ್ರು, ಅನ್ನ ಸಾಂಬಾರ್ ಹಾಗೆ ಅನ್ನ ಮಜ್ಜಿಗೆ ಕೂಡ ಇತ್ತು. ಈ ಬಿಸಿಲಿಗೆ ಮಜ್ಜಿಗೆ ಕುಡಿದು ಒಳ್ಳೆ ತಂಪು ಅನ್ನಿಸ್ತು. ಹೊರಡೋ ಗಡಿ ಬಿಡಿಲಿ ಅಭಯ್ ಬೆಳಗ್ಗೆ ಟಿಫನ್ನೇ ಮಾಡಿರಲಿಲ್ಲ, ಅದಕ್ಕಾಗಿ ಬೇಗನೆ ಊಟ ಮಾಡಿದ್ವಿ. ಊಟ ಮುಗಿದ ನಂತರ ನಾವಿಲ್ಲಿ ಕಮಲಮ್ಮನವರ ದೇವಸ್ಥಾನಕ್ಕೆ ಹೋದ್ವಿ. ಈ ಕಮಲಮ್ಮನವರು ದೇವಸ್ಥಾನದ ಉಸ್ತುವಾರಿನ ತಗೊಂಡ ನಂತರ ಈ ಒಂದು ದೇವಸ್ಥಾನ ಏನಿದೆ ತುಂಬಾನೇ ಅಭಿವೃದ್ಧಿ ಆಗಿದೆ. ಹಾಗೆ ದೇವಸ್ಥಾನದಲ್ಲಿರುವಂಥ ಪುರೋಹಿತರು ನಿಮ್ಮ ಜಾತಕ, ರಾಶಿ, ನಕ್ಷತ್ರ ನೋಡ್ಬಿಟ್ಟು ನಿಮಗೆ ಸೂಟ್ ಆಗುವಂಥ ಹರಳುಗಳನ್ನ ಕೊಡ್ತಾರೆ. ಕೆಲವೊಂದಷ್ಟು ಮೇರು ಚಕ್ರ ಅದು ಇದು ಅಂತ ಏನೋ ಹೇಳ್ತಾರೆ. ಇಷ್ಟ ಇದ್ರೆ ತಗೋಬೋದು, ಇಲ್ಲ ಅಂದ್ರೆ ಬರ್ಬೋದು ಸುಮ್ಮನೆ.
ನಾವಲ್ಲ.
ಮಾಡ್ಕೊಂಡೇವಿ ಅಲ್ಲ.
ಅಲ್ಲಿದ್ದು ಹೇಳ್ದೆ ನಾನು.
ಮಾಡ್ಕೊಂಡ ಇವ್ ನೋಡಿ, ಇವ್ನು ಬಂದ.
ನೋಡಲ್ಲ, ಮುಂದೆ ಹೋಗೋದು.
ಅವನು ಎಷ್ಟು ಜಾಣದನ ಅವನು.
ಮುಂದೆ ಅಭ್ಯಾಸ ಮಾಡ್ಕೊಂಡ್ರ.
ಮುಖ ಎಲ್ಲ ನೋಡಿ ಹೆಂಗಾಗೈತೆ ಫುಲ್ಲು.
ಅದೇ ಮತ್ತೆ.
ಯಾವಾಗ್ಲೂ ಮುಂದೆ ಕೂರ್ಸ್ಕೊಂಡೋಗಿನಲ್ಲ, ಇದಕ್ಕೆ ಹೋದಾಗ್ಲೂ, ಶ್ರೀಶೈಲಕ್ಕೆ ಹೋದಾಗ್ಲೂ.
ಅದೇ ಮತ್ತೆ ಅದಕ್ಕೆ ಓಡ್ ಬರ್ತಾನೆ.
ಅವಾಗಿನ್ನೂ ಏಟಿತ್ತು ಪಾಪ. ಎಷ್ಟು ತಿಂಗಳಿತ್ತು ಅವಾಗ?
ಮೈ ಬೆನ್ನೆಲ್ಲ ಸುಡ್ತೈತಿ, ಹತ್ ಕೂತ್ಕೊಳಕ್ ಆಗ್ತಿಲ್ಲ.
ಏಯ್, ನಾವಲ್ಲಿ
8 ತಿಂಗಳ.
ಅವಾಗ 9 ಮಂತ್ಸ್, ಇನ್ನು 9 ಮಂತ್ಸ್ ಕಂಪ್ಲೀಟ್
ಏಯ್, ಎಲ್ಲ ಎಂಟು ಆಗಿರ್ಲಿಲ್ಲ ಶ್ರೀಶೈಲಕ್ಕೆ ಹೋದಾಗ.
ಏಳು ಏಳದಾಗ, 8 ತಿಂಗಳದಾಗ ಹೋಗಿದ್ದು.
ಆಗಿರ್ಲಿಲ್ಲ.
ಇನ್ನು ಇವತ್ತಿಡೀ ದಿನ ಸ್ಕಂದ ಅವ್ರ ಅಪ್ಪನ ಬಿಟ್ಟೇ ಇಲ್ಲ, ಅವ್ರ ಅಪ್ಪನ ಜೊತೆನೇ ಕೂತ್ಕೊಂಡಿದ್ದಾನೆ ಫ್ರಂಟ್ ಸೀಟಲ್ಲಿ. ಬೆಳಗ್ಗೆ ಬೇಗ ಎದ್ದಿದ್ರು ಕೂಡ ನಿದ್ದೆ ಸಹ ಸರಿಯಾಗಿ ಮಾಡ್ತಾ ಇಲ್ಲ ಅವನು. ಬೆಂಗಳೂರಿಗೆ ಹೋಗೋವರೆಗೂ ನಿದ್ದೆ ಮಾಡಿಲ್ಲ. ಬೆಳಗ್ಗೆ ಏನೊಂದು ಹಾಫ್ ಅನ್ ಅವರ್ ಮಲ್ಗಿ ಎದ್ದ ಅಷ್ಟೇ. ಅವನು ಯೂಶುವಲ್ ಆಗಿ ಕಾರಲ್ಲಿ ಹೋದ್ರೆ ಸಾಕು ನಿದ್ದೆ ಮಾಡ್ಬಿಡ್ತಾನೆ. ಇನ್ನು ಈ ಬಿಸಿಲಿಗೆ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೀನಿ. ಸ್ವೆಟ್ ಆಗಿ ಆಗಿ ನನಗೆ ಸ್ಕಿನ್ ಎಲ್ಲ ಒಂಥರ ಇಚ್ಚಿಂಗ್ ಸ್ಟಾರ್ಟ್ ಆಗ್ತಾ ಇತ್ತು. ಇವನ್ ಲಾಸ್ಟ್ ದಾವಣಗೆರೆಗೆ ಹೋಗಿ ಬಂದಮೇಲೂ ನನಗೆ ಸ್ಕಿನ್ ಅಲರ್ಜಿ ಸಿಕ್ಕಾಪಟ್ಟೆ ಆಗಿದೆ. ಬಿಸಿಲಿಗೆ ಹೋದರೆ ಸಾಕು ಇಚ್ಚಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ರೋಡ್ ಸೈಡಲ್ಲೆಲ್ಲ ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್ಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ಒಂದು ಕಡೆ ಜಾಕ್ ಫ್ರೂಟ್ಸ್ ತೊಗೊಂಡ್ವಿ, ಸಖತ್ತಾಗಿತ್ತು. ಪುಟ್ ಪುಟ್ಟದು, ಮೇ ಬಿ ನಾಟಿ ಹಲಸಿನ ಹಣ್ಣು ಇರಬೇಕು, ಸಖತ್ತಾಗಿತ್ತು. ಒಳ್ಳೆ ಸಕ್ಕರೆ ತಿನ್ನೋ ಥರ ಇತ್ತು. ಇಲ್ಲೊಂದು ಕಡೆ ಮ್ಯಾಂಗೋ ಕೂಡ ಸೇಲ್ ಮಾಡ್ತಾಯಿದ್ರು. ನೋಡೋಣ ಪ್ರೈಸ್ ಎಲ್ಲ ಹೇಗಿದೆ ಅಂತ ಕೇಳಿದರೆ ಬ್ಯಾಂಗ್ಳೂರ್ಗಿನ್ನ ಜಾಸ್ತಿ ಪ್ರೈಸೇ ಹೇಳ್ತಾಯಿದ್ರು. ಬಟ್ ಅಲ್ಲೇ ಸುತ್ತಮುತ್ತ ಇರುವಂಥ ತೋಟದಿಂದ ಕಿತ್ಬಿಟ್ಟು ವಿತೌಟ್ ಕೆಮಿಕಲ್, ಮೇ ಬಿ ಏನು ಕೆಮಿಕಲ್ ಹಾಕದೆ ಇಟ್ಟಿರ್ತಾರಲ್ವ, ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ತೊಗೊಳ್ಳಿಲ್ಲ, ಒಂದು 2 ಕೆಜಿ ತೊಗೊಂಡ್ವಿ. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಈ ಬಿಸಿಲಲ್ಲಿ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ವಿ. ಇನ್ನು ಹೆಚ್ಚೇನು ವಿಡಿಯೋಸ್ ಕೂಡ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching.